Hello hi friends, very good morning. ಇದು ಬಂದು ಮಿನಿ ಬ್ಲಾಗ್, ಸೋಮವಾರ ಸಂಜೆದು ಬ್ಲಾಗ್ ಬಂದು ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅನ್ನಿಸ್ತಾಯಿತ್ತು. ಯಾಕೆಂದರೆ ಹೊರಗಡೆ ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಮಕ್ಕಳೆಲ್ಲ ಸ್ಕೂಲಿಂದ ಬಂದರು, ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಅನ್ನಿಸ್ತಾಯಿತ್ತು. ಹಾಗೆ ನಂಗೊಂದು ಸ್ವಲ್ಪ ತಲೆನೋವಿತ್ತು, ನಾನು ಮಾಡಲಿಲ್ಲ. ಇದು ಇದು ಬಂದು ಸಿರಿಶಾ ಮಾಡಿದ್ಲು, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ಲು. ಯಾಕೋ ಒಂಥರ ಚಳಿ ಚಳಿಯಾಗಿ ಒಂಥರ ತಲೆನೋವು ಬಂದ್ಬಿಟ್ಟಿತ್ತು, ಹೊರಗಡೆ ಹೋಗಿ ಬಂದಿದ್ದೆ. ಆಮೇಲೆ ಬೋಂಡ ಬಜ್ಜಿ ಏನಾದರೂ ಮಾಡೋಣ ಅಂದ್ಕೊಂಡೆ, ಬ ಯಾಕೋ ಎಣ್ಣೆ ಐಟಮ್ ತಿನ್ನೋದಕ್ಕೆ ಇಷ್ಟ ಆಗಿಲ್ಲ. ಹಾಗಾಗಿ ಮನೆಯಲ್ಲಿ ಬ್ರೆಡ್ ಇತ್ತು, ಸ್ಯಾಂಡ್ವಿಚ್ ಮಾಡ್ತೀನಿ ಮಮ್ಮಿ ಅಂತಂದ್ಲು. ಓಕೆ ಮಾಡಮ್ಮ ಅಂತಂದೆ. ಅವರು ಸ್ಕೂಲಿಂದ ಆಗ್ತಾನೆ ಬಂದಿದ್ಲು. ಮಕ್ಕಳಿಗಾದಷ್ಟು ನಮ್ಮ ಕೈಲಾದಷ್ಟು ಅವ್ರಿಗೆ ಏನಾನ ಒಂದೊಂದು ಸ್ವಲ್ಪ ಕೆಲಸ ಹೇಳ್ಕೊಡ್ಬೇಕು. ಅಡುಗೆ ಆಗಲಿ ಕೆಲಸ ಆಗಲಿ, ಓದೊಂದೇ ಇಂಪಾರ್ಟೆಂಟ್ ಇಲ್ಲ, ಪ್ರತಿಯೊಂದು ಇಂಪಾರ್ಟೆಂಟು. ಯಾಕೆ ಅಂದರೆ ನಾವು ನೋಡಿ ಈ ಥರ ಹುಷಾರು ತಪ್ಪಿದಾಗ ಏನೋ ಒಂದು ಸಹಾಯ ಮಾಡ್ತಾರೆ ಮಕ್ಕಳು, ಹೆಣ್ಮಕ್ಳು. ಮಕ್ಕಳೇ ಹೆಣ್ಮಕ್ಳೇ ಅಂತಲ್ಲ, ಗಂಡು ಮಕ್ಳಿಗೂ ಅಷ್ಟೇ ಹೇಳ್ಕೊಡ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ನಮ್ಮ ಕೈಲಾದಷ್ಟು ಕೆಲಸ ಹೇಳಿಸ್ಬೇಕು, ಮಾಡಿಸ್ಬೇಕು. ಸ್ವಲ್ಪ ತಿಂಡಿಗಳು ಇತ್ತೀಚೆಗೆ ಒಂದು ಸ್ವಲ್ಪ ಸ್ವಲ್ಪ ಅಡುಗೆ ಮಾಡೋದೆಲ್ಲ ಕಲಿತಾ ಇದ್ದಾಳೆ. ಅದೊಂದು ಸ್ವಲ್ಪ ಸ್ವಲ್ಪ ಖುಷಿ ಆಗುತ್ತೆ. ಯಾಕಂದರೆ ಒಂದೊಂದು ಸಲ ನಂಗೆ ಹುಷಾರು ತಪ್ಪಿದಾಗ ಪಾಪ ಅವಳೇ ಮಾಡಿಡ್ತಾಳೆ. ಎಸ್ ಎಲ್ ಸಿ ಸಲ ಓದೋದು ಜಾಸ್ತಿ ಇರುತ್ತೆ. ಇನ್ನು ಈ ಯಶು ನೋಡಿ, ಅವಳು ಸ್ಯಾಂಡ್ವಿಚ್ ಮಾಡ್ಕೊಂಡು ತೊಗೊಂಬಂದು ಇಟ್ಟಿದ್ರೆ ನಾನು ಕಟ್ ಮಾಡ್ತೀನಿ ನಾನು ಕಟ್ ಮಾಡ್ತೀನಿ ಅಂತ ಹಿಂಸೆ ಮಾಡ್ತಾಯಿದ್ದ. ಸರಿ ಕಟ್ ಮಾಡಪ್ಪ ಅಂತಂದು ಮಾಡಿಸ್ದೆ. ಯಾವ ರೀತಿ ಕಟ್ ಮಾಡಿದ್ದಾನೆ ನೋಡಿ. ಆದಷ್ಟು ನಮ್ಮ ಕೈಲಾದಷ್ಟು ಮಕ್ಕಳಿಗೆ ಒಂದು ಸ್ವಲ್ಪ ಕೆಲಸ ಹೇಳ್ಕೊಡ್ಬೇಕು. ಪ್ರತಿಯೊಂದು ಇಂಪಾರ್ಟೆಂಟ್ ರೀ ಈ ಪ್ರಪಂಚದಲ್ಲಿ. ಎಷ್ಟು ಮಕ್ಕಳು ಕಲ್ತ್ರೇನೂ ಸಾಲಲ್ಲ, ಅಷ್ಟು ಇಂಪಾರ್ಟೆಂಟ್ ಇದು. ತುಂಬಾ ಚೆನ್ನಾಗಿ ಮಾಡಿದ್ಲು ಸ್ಯಾಂಡ್ವಿಚ್ ಮಾತ್ರ. ಲಾಸ್ಟ್ ವಿಡಿಯೋದಲ್ಲಿ ಪಿಜ್ಜಾ ಮಾಡೋದನ್ನು ಹಾಕಿದ್ದೆ. ಸ್ವಲ್ಪ ಸ್ವಲ್ಪ ಈಗೀಗ ಒಂದು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾ ಇದ್ದೀನಿ. ಸ್ಯಾಂಡ್ವಿಚು, ಪಾಸ್ತಾ, ಪಿಜ್ಜಾ, ಅನ್ನ ಸಾಂಬಾರು ಎಲ್ಲ ಪ್ರತಿಯೊಂದು ಕಲಿತಾ ಇದ್ದಾಳೆ. ಕಲಿಯೋದ್ರಲ್ಲಿ ಇಂಟ್ರೆಸ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾಳೆ ಸಿರಿಶಾ. ಇವನು ಮಾತ್ರ ಕಪಿ ಚೇಷ್ಟೆ ಮಾಡೋದು ಮಾತ್ರ ಬಿಡಲ್ಲ ಇವನು. ಸಿಕ್ಕಾಪಟ್ಟೆ ತೀಟೆ ಕಣ್ರಿ ಇವನು. ಯಪ್ಪ, ಮಾ ಸ್ಕೂಲಿಂದ ಬಂದಿದ್ದ ತಕ್ಷಣವೇ ಹಿಂಸೆ ಸ್ಟಾರ್ಟ್ ಆಗುತ್ತೆ ನನಗಂತೂ. ಇವತ್ತಿನ ವಿಡಿಯೋ ಇಷ್ಟೇ. Okay, take care, bye bye friends. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿ ಮರಿಬೇಡಿ. ಬೆಲ್ ಐಕನ್ ಅಂತೂ ಒತ್ತೋದು ಮರಿಬೇಡಿ.